ಚಂದ್ರಗಿರಿ ಕಲಾ ಪ್ರತಿಷ್ಠಾನದಿಂದ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದೆ?
ಅಂತ ಹೇಳಿದ್ರೆ ಆರೋಗ್ಯ ಶಿಬಿರಗಳನ್ನು ತುಂಬ ಮಾಡಿದ್ದೀವಿ, ಕಲಾವಿದರನ್ನ ಗೌರವಿಸ್ತಾ ಇದ್ದೀವಿ.
ನಾಟಕದ ಬಗ್ಗೆ ಆಸಕ್ತಿ ಬರಲು ಕಾರಣ ಏನು ನಿಮಗೆ?
ವೃತ್ತಿ ಮಾಡ್ತಾ ಇದ್ರು ಕೂಡ ಕಲೆ ಬಗ್ಗೆ ಏನೋ ಮಾಡಬೇಕು ಅಂತ ಒಂದು ಆಸಕ್ತಿ ನನಗೆ ಮೊದಲಿಂದನೂ ಇತ್ತು.
ಸಿನಿಮಾ ಅಂತ ಬಂದಾಗ ಹಲವಾರು ಕಲಾವಿದರುಗಳು ಬೇಕಾಗುತ್ತೆ. ಕಲಾವಿದರಲ್ಲಿ ನೀವು ದೊಡ್ಡ ದೊಡ್ಡ ಕಲಾವಿದರನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಮಲೆನಾಡಿನ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಕೊಡುವ ಸಾಹಿತ್ಯ ಇದೆಯಾ?
ಒಂದಷ್ಟು ಪಾತ್ರಗಳಿಗೆ ರೆಕಗ್ನೈಸ್ ಆರ್ಟಿಸ್ಟ್ಗಳನ್ನು ತಗೊಂಡ್ಬಿಟ್ಟು ಆಮೇಲೆ ಉಳ್ಕೆಂಥ ಪಾತ್ರ ಖಂಡಿತ ಮಲೆನಾಡಿನ ಪ್ರತಿಭೆಗಳಿಗೆ ನಾವು ಖಂಡಿತ ಅವಕಾಶ ಕೊಡ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಮಲೆನಾಡಿನ ಒಬ್ಬ ವಿಶೇಷ ಸಾಧಕರಿದ್ದಾರೆ. ಇವರು ಚಂದ್ರಗಿರಿ ಕಲಾ ಪ್ರತಿಷ್ಠಾನದ ಅಧ್ಯಕ್ಷರು, ಹಾಗೆ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ನ ಮಾಲೀಕರಾಗಿರುವಂತಹ ಚಂದ್ರಗಿರಿ ದಿನೇಶ್ ಅವರು ನಿಮ್ಮ ಜೊತೆ ಇದ್ದಾರೆ. ದಿನೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಆರಾಮಿದ್ದೀನಿ ಸರ್.
ಸರ್, ಹೇಗಿದ್ದೀರಾ? ದಿನೇಶ್ ಅವರೇ, ಚಂದ್ರಗಿರಿ ಕಲಾ ಪ್ರತಿಷ್ಠಾನ ಎನ್ನುವುದು ಮಲೆನಾಡಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಒಂದು ಚಾಲ್ತಿಯಲ್ಲಿರುವಂಥದ್ದು, ಒಂದು ಹೆಸರು ಕಳೆದ ಒಂದು ತುಂಬ ವರ್ಷಗಳಿಂದ ಕೂಡ ಇರುವಂಥದ್ದು. ನಾನು ಪ್ರಮುಖವಾಗಿ ಮೊದಲಿಗೆ ಕೇಳ್ತೀನಿ, ಚಂದ್ರಗಿರಿ ಕಲಾ ಪ್ರತಿಷ್ಠಾನದ ಹಿನ್ನೆಲೆ ಏನು?
ಸರ್, ಚಂದ್ರಗಿರಿ ಕಲಾ ಪ್ರತಿಷ್ಠಾನದ ಹಿನ್ನೆಲೆ ಹೇಳಬೇಕಂತಂದರೆ ನಾನು ತುಂಬ ಹಿಂದೆ ಹೋಗಬೇಕಾಗತ್ತೆ. ನನ್ನ ಕಾಲೇಜ್ ದಿನಗಳಲ್ಲಿ ನಾನು SSLC ಮುಗಿಸಿ PUCಗೆ ಮೈಸೂರಲ್ಲಿ ಓದಲಿಕ್ಕೆ ಹೋದೆ. ಆ ಸಂದರ್ಭದಲ್ಲಿ ವಿಪರೀತ ನನಗೆ ಸಿನಿಮಾ ಹುಚ್ಚು. ನಮಗೇನಂದರೆ ಕಾಲೇಜ್ ಟೈಮಿಂಗ್ಸು ಬೆಳಗ್ಗೆ ಒಂದು 8:30ರಿಂದ 11:30ಗೆಲ್ಲ ಮುಗಿದ್ಬಿಡ್ತಿತ್ತು. ಆನಂತರ ದಿನಾ ಸಿನಿಮಾ ನೋಡ್ಲಿಕ್ಕೆ ಥಿಯೇಟ್ರುಗಳಿಗೆ ಹೋಗುವಂಥದ್ದು, ಹಾಗೆ ಸಿನಿಮಾಗಳ ಪೋಸ್ಟರ್ಗಳು ನೋಡುವಂಥದ್ದು, ಪೇಪರ್ಗಳಲ್ಲಿ ಸಿನಿಮಾ ಆ್ಯಡ್ ನೋಡುವಂಥದ್ದು. ಎಲ್ಲಿವರೆಗೆ ನನಗೆ ಸಿನಿಮಾ ಆಸಕ್ತಿ ಅಂತ ಹೇಳಿದರೆ, ಯಾವ್ಯಾವ ಸಿನಿಮಾಗಳು ಚಿತ್ರೀಕರಣ ಆಗ್ತಾ ಇದ್ದಾವೆ, ಯಾರ್ಯಾರು ಆರ್ಟಿಸ್ಟ್ ಇದ್ದಾರೆ, ಯಾವ್ಯಾವ ಥಿಯೇಟರ್ಗಳಲ್ಲಿ ಸಿನಿಮಾಗಳು ಕರ್ನಾಟಕದಾದ್ಯಂತ ಬಿಡುಗಡೆ ಆಗಿದೆ, ಈ ರೀತಿ ಎಲ್ಲ ಒಂದು ವಿಷಯಗಳು ನನಗೆ ಗೊತ್ತಿರ್ತಿತ್ತು. ಹಾಗೆ ಕೆಲವೊಂದು ಸಿನಿಮಾಗಳನ್ನು ತುಂಬ ಸರ್ತಿ, 4 ಸರ್ತಿ, 5 ಸರ್ತಿ ಈ ರೀತಿ ಎಲ್ಲ ನೋಡ್ತಾ ಇದ್ದೆ. ಹಾಗೆ ಮುಂದುವರೆದು ನನಗೆ ಮನೇಲಿ ಏನು ಮಾಡಿದರು, LLB ಓದು ಅಂತ ಉಡುಪಿ ಕಳಿಸಿದರು. ಆದರೆ ನನಗೆ ಒಂದು 2 ವರ್ಷ LLB ಮಾಡಿದ್ರು ಕೂಡ ಈ ಸಿನಿಮಾ ಆಸಕ್ತಿಯಿಂದ ನನಗೆ ಓದಲಿಕ್ಕಾಗಿಲ್ಲ. ನಾನು ಅದರ ಬಗ್ಗೆ ಯೋಚನೆ ಮಾಡಿ ಮತ್ತೆ ವಾಪಸ್ಸು ಊರಿಗೆ ಬಂದೆ. ಊರಿಗೆ ಬಂದುಬಿಟ್ಟು ನನ್ನ ಫ್ರೆಂಡ್ಸನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು 2 ಕಿರುತೆರೆ ಧಾರಾವಾಹಿಗಳನ್ನು ಪ್ರಪ್ರಥಮವಾಗಿ ನಾವು ಮಾಡಿರೋದು. ಅದು DD 1 ಚಾನಲಲ್ಲಿ, DD 9, 1999ರಲ್ಲಿ ಕಾಡು ಮತ್ತು ನಾಡು ಹಾಗೂ ಚೆಂಚಲೆ ಅಂತ 2 ಧಾರಾವಾಹಿಗಳನ್ನು ನಾವು ನಿರ್ಮಾಣ ಮಾಡಿದ್ವಿ. ವನದುರ್ಗ ಕ್ರಿಯೇಷನ್ಸ್ ಅಂತ ಒಂದು ಬ್ಯಾನರ್ ರೆಡಿ ಮಾಡಿಬಿಟ್ಟು ನಮ್ಮ ಫ್ರೆಂಡ್ಸ್ಗಳು ಸೇರಿ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ತುಂಬ ಕಲಾವಿದರು ಅಭಿನಯಿಸಿದರು. ಸುಧೀರ್ ಅವರಿದ್ದರು, ಅಂದಿನ ಪ್ರಖ್ಯಾತ ಖಳನಟರಾದ ಸುಧೀರ್ ಇದ್ದರು, ಹಾಗೆ ವಾಣಿಶ್ರೀ ಅವರಿದ್ದರು, ರಾಜಗೋಪಾಲ್ ಇದ್ದರು, ಹಾಗೆ ಚೋಮಂದೋಡಿ ವಾಸುದೇವರಾವ್, ರಾಷ್ಟ್ರ ಪ್ರಶಸ್ತಿ ವಿಜೇತ ಚೋಮಂದೋಡಿ ವಾಸುದೇವರಾವ್ ಇದ್ದರು. ಅಂಥ ಕಲಾವಿದರೊಟ್ಟಿಗೆಲ್ಲ ನಾವೊಂದು ಅಭಿನಯಿಸಿ ಒಂದು ಹೆಮ್ಮೆ, ಅದೊಂದು ರೀತಿ ಹೆಮ್ಮೆ ನನಗೆ. ಆ ನಂತರದಲ್ಲಿ ನಮ್ಮ ಧಾರಾವಾಹಿನ ನಿರ್ದೇಶನ ಮಾಡಿದಂಥ ನಿರ್ದೇಶಕರು ಒಂದು ಸಿನಿಮಾ ಮಾಡ್ತೀನಿ ಅಂತ ಹೋದರು. ತಿಮ್ಮರಾಯ ಅನ್ನೋ ಒಂದು ಸಿನಿಮಾ, ಸಾಧು ಕೋಕಿಲ ಅವರು ಹೀರೋ.
ಆ ಸಂದರ್ಭದಲ್ಲಿ ಏನೋ ಒಂದು ಹುಚ್ಚು, ಓ ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋದೆ, ನನಗೊಂದು ಅವಕಾಶ ಸಿಗುತ್ತೆ, ಏನೋ ಒಂದು ಭ್ರಮೆ, ಹುಡುಗಾಟಿಕೆ, ಆ ಖುಷಿಲೇ ಕಳೆದ್ಬಿಟ್ಟು. ಹಾಗೆ ಸಿನಿಮಾ ಒಂದು ತಿಂಗಳು 2 ತಿಂಗಳು ಏನು ಚಿತ್ರೀಕರಣ ಆಗ್ತಾ ಇತ್ತು, ದಿನಾ ಬೆಳಿಗ್ಗೆ ಹೋಗ್ತಾ ಇದ್ದೆ, ಹಾಗೆ ಸಂಜೆ ಬರ್ತಾ ಇದ್ದೆ. ನನಗೊಂದು ಪಾತ್ರ ಕೊಡ್ತೀನಿ ಅಂತ ಡೈರೆಕ್ಟರ್ ಹೇಳಿದರು, ನಿರ್ಮಾಪಕರು ಹೇಳಿದರು. ಅದೇ ಒಂದು ಭರವಸೆಯಲ್ಲಿ ದಿನ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ದೆ. ಆದರೆ ಕೊನೆಯ ದಿನಕ್ಕೂ ನನಗೊಂದು ಪಾತ್ರ ಸಿಗಲಿಲ್ಲ. ಅವತ್ತಾದ ನಿರಾಸೆಗೆ ಎಲ್ಲೋ ರಸ್ತೆ ಬದಿಲಿ ನಾನು ಎಷ್ಟೋ ಹೊತ್ತು ತುಂಬ ಹೊತ್ತು ಹತ್ತಿದ್ದಿದೆ. ನನ್ನ ನೋವೆಲ್ಲ ಅವತ್ತು ಹೊರಗೆ ಬಂದಿತ್ತು, ತುಂಬ ಹೊತ್ತು ಹತ್ತಿದ್ದೀನಿ. ಆ ನಂತರದಲ್ಲಿ ಇದು ಯಾಕೋ ಸರಿಯಾಗಲ್ಲ ಅಂತ ಮನೆ ಕಡೆನೂ ಸಮಸ್ಯೆ ಆಯಿತು. ತಂದೆ ತಾಯಿ ಇಬ್ಬರೇ ಇದ್ದರು. ನಾನು ಮನೆಗೆ ಬಂದೆ. ಇಲ್ಲಿ ಕೃಷಿ ಚಟುವಟಿಕೆಗೆ ಮಾಡಿದ್ರು ಕೂಡ ಇಲ್ಲಿಯ ನಮ್ಮ ಹೇರೂರಿನ ಸ್ಥಳೀಯ ನಮ್ಮ ಫ್ರೆಂಡ್ಸನ್ನೆಲ್ಲ ಸೇರಿಸ್ಕೊಂಡು ನಾಟಕಗಳು ಮಾಡ್ಲಿಕ್ಕೆ ಶುರು ಮಾಡಿದೆ. ನಾಟಕಗಳು ಇಲ್ಲಿ ಗಣಪತಿ ಫಂಕ್ಷನ್ಗಳಲ್ಲಿ ಹೇರೂರಲ್ಲಿ ನಮ್ಮ ನಾಟಕ ಪ್ರತಿ ವರ್ಷ ನಡೀತಾ ಇತ್ತು. ಆ ನಂತರ ಸ್ವಲ್ಪ ಮುಂದುವರೆದು ಹೊರಗಡೆ ಅಲ್ಲಲ್ಲಲ್ಲಿ ನಾಟಕಗಳು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಆ ನಂತರ ನಮ್ಮ ಗುರುಗಳು ಅಂತ ಹೇಳ್ಬೋದು, ಹೂವ ಶ್ರೀವತ್ಸ ಅವ್ರು, ನಾನು ಇವತ್ತು ನೆನೆಸ್ಕೊಳ್ತಾ ಇದ್ದೀನಿ. ಅವರು ನನಗೊಂದು ಸಲಹೆ ಕೊಟ್ಟರು, ನೀವು ಇದನ್ನು ಚಂದ್ರಗಿರಿ ಕಲಾ ಪ್ರತಿಷ್ಠಾನ ಅಂತ ನೋಂದಾವಣಿ ಮಾಡಿಸ್ಕೊಳ್ಳಿ ಅಂತ. ಅವರ ಸಲಹೆ ಪ್ರಕಾರ ಚಂದ್ರಗಿರಿ ಕಲಾ ಪ್ರತಿಷ್ಠಾನನ 2009ರಲ್ಲಿ ನಾವು ನೋಂದಾವಣಿ ಮಾಡಿಕೊಂಡ್ರು. ಕಲಾ ಪ್ರತಿಷ್ಠಾನ ಉದ್ದೇಶ ಬರೀ ನಾಟಕ ಒಂದೇ ಅಲ್ಲ, ವಿವಿಧ ರೀತಿಯ ಸಾಂಸ್ಕೃತಿಕ ಚಟುವಟಿಕೆ ಜೊತೆ ಸಾಮಾಜಿಕ ಚಟುವಟಿಕೆಗಳನ್ನು ಕರ್ನಾಟಕ ರಾಜ್ಯದಾದ್ಯಂತ ಮಾಡುವಂಥದ್ದು. ನಾಟಕೋತ್ಸವ ಇರ್ಬೋದು, ಆರೋಗ್ಯ ಶಿಬಿರಗಳಿರ್ಬೋದು, ಸ್ತ್ರೀಪರ ಕಾರ್ಯಕ್ರಮಗಳಿರ್ಬೋದು, ಈ ರೀತಿಯ ಬೇರೆ ಬೇರೆ ಸಾಧಕರನ್ನು ಗೌರವಿಸುವಂಥದ್ದು ಇರ್ಬೋದು. ಈ ರೀತಿಯ ಬೇರೆ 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 ಕಾರ್ಯಕ್ರಮಗಳನ್ನು ಎಲ್ಲ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಬೈಲದಲ್ಲಿರೋದು ಇಡೀ ಕರ್ನಾಟಕದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಕಾರ್ಯಕ್ರಮ ಮಾಡ್ಬೋದು ಅಂತಿದೆ. ಬಟ್ ಅಷ್ಟು ಮಾಡ್ಲಿಕ್ಕೆ ಆಗಿಲ್ಲ ನಮ್ಮ ಹತ್ರ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಾಡಿದ್ವಿ ಒಂದಷ್ಟು ಕಾರ್ಯಕ್ರಮಗಳನ್ನು. 2009ರಲ್ಲಿ ಅದನ್ನು ನಾವು ನೋಂದಾವಣಿ ಮಾಡಿಸ್ಬಿಟ್ಟು ಪ್ರಪ್ರಥಮವಾಗಿ ಹೇರೂರಿನಲ್ಲಿ ಒಂದು ಮಧುರ ಸಂಜೆ ಅಂತ ಒಂದು ಅದ್ಭುತ ಕಾರ್ಯಕ್ರಮನ ಮಾಡಿದ್ದೆ 2009ರಲ್ಲಿ. ಆ ಕಾರ್ಯಕ್ರಮದಲ್ಲಿ ಹೊರನಾಡಿನ ರಾಜಗೋಪಾಲ್ ಜೋಶಿ ಅವ್ರನ್ನ ಒಂದು ಗೌರವಿಸಿದ್ವಿ.
ದಿನೇಶ್ ಅವರೇ, ಚಂದ್ರಗಿರಿ ಕಲಾ ಪ್ರತಿಷ್ಠಾನದಿಂದ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದೆ?
ಚಂದ್ರಗಿರಿ ಕಲಾ ಪ್ರತಿಷ್ಠಾನದಿಂದ ನಾವು ಸಾಮಾಜಿಕ ಕಾರ್ಯಕ್ರಮಗಳಂತ ಹೇಳಿದರೆ ಆರೋಗ್ಯ ಶಿಬಿರಗಳನ್ನು ತುಂಬ ಮಾಡಿದ್ದೀವಿ ಎಲ್ಲೆಲ್ಲ ಬೇರೆ ಬೇರೆ ಕಡೆ. ಅದು ಜನರಿಗೆಲ್ಲ ತುಂಬ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಣ್ಣಿನ ಒಂದು ಪರೀಕ್ಷೆ ಇರ್ಬೋದು, ಹಾಗೆ ಹೃದಯಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳು ಇರ್ಬೋದು, ಈ ರೀತಿಯ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಕಲಾವಿದರನ್ನು ಗೌರವಿಸ್ತಾ ಇದ್ದೀವಿ. ಸಿನಿಮಾ, ಕಿರುತೆರೆ, ರಂಗಭೂಮಿ ಕಲಾವಿದರನ್ನು ಗೌರವಿಸ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಥರ ಕಾರ್ಯಕ್ರಮಗಳು ಮಾಡಬೇಕು ಅಂತ ನಮ್ಗೆ ಆಸೆ ಇದೆ.
ದಿನೇಶ್ ಅವರೇ, ನೀವು ನಾಟಕ ತುಂಬ ನಾಟಕಗಳನ್ನ ಮಾಡಿದ್ದೀರಾ. ಈ ನಾಟಕದ ಬಗ್ಗೆ ಆಸಕ್ತಿ ಬರಲು ಕಾರಣ ಏನು ನಿಮಗೆ?
ನಾಟಕದ ಬಗ್ಗೆ ಆಸಕ್ತಿ ಬರಲಿಕ್ಕೆ ಅದೇ ನಾನು ಹೇಳಿದ್ನಲ್ಲ, ಕಾಲೇಜ್ ದಿನಗಳಿಂದ ಅದೇನೋ ಒಂದು ವಿಪರೀತ ಆಸಕ್ತಿ. ಅದು ಹೇಗೆ ಬಂತು ಏನು ಅಂತ ನನಗೆ ಹೇಳಲಿಕ್ಕೆ ಗೊತ್ತಾಗ್ತಿಲ್ಲ. ಬಟ್ ಏನೋ ಮಾಡಬೇಕು, ಈಗ ನಾವು ಮಾಮೂಲಿ ಏನೋ ವೃತ್ತಿ ಮಾಡ್ತಾ ಇದ್ರು ಕೂಡ ಕಲೆ ಬಗ್ಗೆ ಏನೋ ಮಾಡಬೇಕು ಅಂತ ಒಂದು ಆಸಕ್ತಿ ನನಗೆ ಮೊದಲಿಂದನೂ ಇತ್ತು.
ದಿನೇಶ್ ಅವರೇ, ನೀವು ಮಲೆನಾಡು ಆಗಿರ್ಬೋದು, ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ 100ಕ್ಕೂ ಹೆಚ್ಚು ನಾಟಕಗಳನ್ನ ಮಾಡಿದ್ದೀರಾ. ಒಂದು ಬಾರಿ ನಿಮ್ಮ ಒಂದು ಈ ನಾಟಕದ ಜೀವನವನ್ನು ಮೆಲುಕು ಹಾಕೋದಾದ್ರೆ ಹೇಗನ್ಸುತ್ತೆ?
Okay sir. ತುಂಬ ಖುಷಿಯಾಗುತ್ತೆ ಸರ್ ನನಗೆ.
ಈ ನಾಟಕಗಳು ಮಾಡುವಂಥದ್ದು ನಮಗೊಂದು ರೀತಿ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ನಾವೆಲ್ಲ ಫ್ರೆಂಡ್ಸ್ ಒಟ್ಟಾಗಿ ಸೇರ್ಕೊಳ್ತೀವಿ, ಒಟ್ಟಾರೆ ಎಂಜಾಯ್ ಮಾಡ್ಕೊಳ್ತೀವಿ, ಪ್ರಾಕ್ಟೀಸ್ಗಳು ಮಾಡ್ಕೊಳ್ತೀವಿ. ಒಂದು ರೀತಿ ನಮಗದು ಖುಷಿ ಕೊಡುವಂಥ ವಿಚಾರ. ಹಾಗೆ ನಾವು ಬೇರೆ ಬೇರೆ ಕಡೆ ಚಿಕ್ಕಮಗಳೂರು ಜಿಲ್ಲಾದ್ಯಂತ ಒಂದು ನೂರಾರು ನಾಟಕಗಳನ್ನು ತುಂಬ ಪ್ರದರ್ಶನಗಳನ್ನ ಮಾಡಿದ್ದೀವಿ. ಹಾಗೆ ಇನ್ನೊಂದು ನಮ್ಗೆ ಆಸೆ ಏನಂದರೆ, ಹಳ್ಳಿ ಕಡೆ ಜಾಸ್ತಿ ಹಳ್ಳಿ ಕಡೆ ನಾಟಕಗಳು ಮಾಯ ಆಗ್ತಾ ಇದೆ. ಹಾಗಾಗಿ ತುಂಬ ಹಳ್ಳಿ ಕಡೆ ಹೋಗ್ಬಿಟ್ಟು ನಾಟಕಗಳನ್ನು ಪ್ರದರ್ಶನ ಮಾಡಿ ಜನರಲ್ಲಿ ನಾಟಕಗಳ ಬಗ್ಗೆ ಒಂದು ಆಸಕ್ತಿ ಬರುವಂತೆ ನಾವು ತುಂಬ ಕಡೆ ಮಾಡಿದ್ದೀವಿ. ಅದೊಂದು ನನಗೆ ಒಂದು ಸಂತೋಷದ ವಿಚಾರ.
ದಿನೇಶ್ ಅವರೇ, ಚಂದ್ರಗಿರಿ ಕಲಾ ಪ್ರತಿಷ್ಠಾನ ಒಂದಾಯಿತು. ಈಗ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ನ ಮೂಲಕ ಮತ್ತೊಂದು ಮಹತ್ವದ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ. ಈ ಚಂದ್ರಗಿರಿ ಕಲಾ ಏನು ಸಿನಿ ಪ್ರೊಡಕ್ಷನ್ನಿಂದ ಏನು ನಿರೀಕ್ಷೆ ಮಾಡ್ಬೋದು ನಾವು?
ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ನಿಂದ ಒಂದು ಉತ್ತಮವಾದ ಒಂದು ಸಾಮಾಜಿಕ ಹಾಗೆ ಕೌಟುಂಬಿಕ ಎಲ್ಲ ಫ್ಯಾಮಿಲಿ ಕೂತು ನೋಡುವಂಥ ಒಂದು ಉತ್ತಮವಾದ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಹಾಗೆ ಪ್ರತಿ ವರ್ಷವೂ ಕೂಡ ಸಿನಿಮಾಗಳನ್ನು ನಿರ್ಮಾಣ ಮಾಡಬೇಕು ಅಂತ ಆಸೆ ಇದೆ. ಹಾಗೆ ನನಗೆ ಒಂದು ಜೀವನದ ಒಂದು ಬಹುದೊಡ್ಡ ಆಸೆ ಏನಂದರೆ ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು ಅಂತ ತುಂಬ ಮೊದಲಿಂದ ಆಸೆ ಇತ್ತು. ಅದು ಕಾಲ ಕೂಡ ಬಂದಿರಲಿಲ್ಲ, ಈಗ ಆ ಕಾಲ ಕೂಡ ಬಂದಿದೆ. ಅದಕ್ಕಿಂತ ಮುಂಚೆ ನಾವು ಧಾರಾವಾಹಿಗಳನ್ನು ನಿರ್ಮಾಣ ಮಾಡಿದ್ವಿ. ಹಾಗೆ 2016ರಲ್ಲಿ ಮರ್ಡರ್ ಅಂತ ಒಂದು ಕಿರುಚಿತ್ರನ ಕೂಡ ನಮ್ಮ ಚಂದ್ರಗಿರಿ ಪ್ರತಿಷ್ಠಾನದಿಂದ ನಿರ್ಮಾಣ ಮಾಡಿದ್ವಿ. 17ರಲ್ಲಿ ಶಿಕಾರಿ ಅಂತ ಒಂದು ಕಿರುಚಿತ್ರವನ್ನು ನಿರ್ಮಾಣ ಮಾಡಿದ್ವಿ. ಆ ನಂತರಗಳಲ್ಲಿ ಸಿನಿಮಾಕ್ಕೆ ನಮಗೆ ತಯಾರಿಗಳನ್ನು ಮಾಡ್ತಾ ಇದ್ವಿ. ಹಾಗೆ ನನಗೊಂದು ಏನೋ ಒಂದು ಕತೆ ನನ್ನ ಮನಸ್ಸಲ್ಲಿ ಉಳಿದೈತಿ, ಈ ಕತೆ ನಾನು ಸಿನಿಮಾ ಮಾಡಬೇಕು ಅಂತ ಆ ಯೋಚನೆ ಮಾಡಿದಾಗ ನನ್ನ ಸ್ನೇಹಿತರೊಬ್ಬರು ಒಂದು ಕತೆ ಹೇಳಿದರು. ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದು ಆ ಒಂದು ಕತೆನೂ ಅವ್ರು ಹೇಳೋ ಕತೆನೂ ಒಂದೇ ರೀತಿ ಆಯಿತು. ಹಾಗಾಗಿ ಅದನ್ನೇ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅವತ್ತಿಂದ ನಾವು ಕತೆ ಬಗ್ಗೆ ತುಂಬ ಶ್ರಮ ಕೊಟ್ಟು ನಾವು ಕತೆನ ಚಿತ್ರಕಥೆನ ರೆಡಿ ಮಾಡಿದ್ವಿ ನಾವೆಲ್ಲ ಇದು ಮಾಡಿಕೊಂಡು. ಹಾಗೆ ಒಬ್ಬರು ಉತ್ತಮವಾಗಿ ಸಂಭಾಷಣೆನ ಬರ್ಕೊಡ್ಲಿಕ್ಕೆ ಸಿಕ್ಕಿದ್ರು. ಒಟ್ಟಾರೆ ಒಂದು 95% ಭಾಗ ನಮ್ಮ ಸ್ಟೋರಿ ಫುಲ್ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ. ತುಂಬ ಚೆನ್ನಾಗಿ ಬಂದು ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಒಂದು ಒಳ್ಳೆ ಚಿತ್ರ ಬರುತ್ತೆ ಅಂತ ನನಗಂತೂ ಒಂದು ಅನ್ನಿಸ್ತಾ ಇದೆ.
ದಿನೇಶ್ ಅವರೇ, ಈಗ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ ಈಗ ಆಗಿರೋದ್ರ ಲೋಗೋವನ್ನು ಕೂಡ ಈಗಾಗಲೇ ನೀವು ರಿಲೀಸ್ ಮಾಡಿದ್ದೀರಾ. ನಾನು ನೇರವಾಗಿ ಕೇಳ್ತೇನೆ, ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ನಿಂದ ಮೊದಲು ಬರುತ್ತಿರುವ ಸಿನಿಮಾ ಯಾವುದು, ಅದರ ಹಿನ್ನೆಲೆ ಏನು?
ಸರ್, ಈಗ ಮೊದಲು ಬರ್ತಿರೋ ಸಿನಿಮಾ ಕತೆ ಬಗ್ಗೆ ನಾನೀಗ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತೇಳಿದರೆ ಇನ್ನೂ ನಾವು ತುಂಬ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಒಟ್ಟಾರೆ ಏನು ಹೇಳಬೇಕು ಅಂದರೆ ಮಲೆನಾಡು ಬಗ್ಗೆ ಇರ್ಬೋದು, ಒಟ್ಟಾರೆ ಕಮರ್ಷಿಯಲ್ ಮೂವಿ, ಎಲ್ಲೂ ಬೋರ್ ಆಗದೆ ಇರೋ ಥರ ಒಟ್ಟು ಎಂಟರ್ಟೈನ್ಮೆಂಟು, ಹಾಗೆ ಮಲೆನಾಡಿಗೆ ಸಂಬಂಧಪಟ್ಟಂಥ ಒಂದು ಚಿತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು ಸರ್.
ದಿನೇಶ್ ಅವರೇ, ಈಗ ನೀವು ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ ಮೂಲಕ ಸಿನಿಮಾವನ್ನು ಮಾಡಲು ಮುಂದಾಗಿದ್ದೀರಾ. ಇನ್ನು ಕೆಲವೇ ದಿನಗಳಲ್ಲಿ ಶೂಟಿಂಗ್ ಕೂಡ ಪ್ರಾರಂಭವಾಗುತ್ತೆ. ಈ ಸಂದರ್ಭದಲ್ಲಿ ಇನ್ನೊಂದು ಸಿನಿಮಾ ಅಂತ ಬಂದಾಗ ಹಲವಾರು ಕಲಾವಿದರುಗಳು ಬೇಕಾಗುತ್ತೆ. ಕಲಾವಿದರಲ್ಲಿ ನೀವು ದೊಡ್ಡ ದೊಡ್ಡ ಕಲಾವಿದರನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಮಲೆನಾಡಿನ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಕೊಡುವ ಸಾಧ್ಯತೆ ಇದೆಯಾ?
ಸರ್, ಅದು ಎರಡು ರೀತಿಲೂ ಇದೆ. ಅಂದರೆ ಒಂದು ಸಿನಿಮಾ ಅಂತ ಮಾಡಿದಾಗ ಯಾರೋ ಒಬ್ಬರು ಸ್ವಲ್ಪ ರೆಕಗ್ನೈಸ್ ಆರ್ಟಿಸ್ಟ್ಗಳು ನಮಗೆ ಬೇಕಾಗತ್ತೆ, ಗುರುತಿಸಿರುವಂಥ ಮಾರ್ಕೆಟಿಂಗಿಗೋಸ್ಕರ ಬೇಕಾಗತ್ತೆ. ಹಾಗಾಗಿ ಒಂದಷ್ಟು ಪಾತ್ರಗಳಿಗೆ ರೆಕಗ್ನೈಸ್ ಆರ್ಟಿಸ್ಟ್ಗಳನ್ನು ತಗೊಂಡ್ಬಿಟ್ಟು ಆಮೇಲೆ ಉಳ್ಕೆಂಥ ಪಾತ್ರ ಖಂಡಿತ ಮಲೆನಾಡಿನ ಪ್ರತಿಭೆಗಳಿಗೆ ನಾವು ಖಂಡಿತ ಅವಕಾಶ ಕೊಡ್ತೀವಿ. ಯಾರ್ಯಾರಿಗೆ ಆಸಕ್ತಿ ಇದೆ ಅವರಿಗೆಲ್ಲ ನಮ್ಮ ಏನು ಪಾತ್ರಗಳು ಬರುತ್ತೆ ನೋಡ್ಕೊಂಡ್ಬಿಟ್ಟು ಆಸಕ್ತಿ ಕೊಡ್ತೀವಿ. ಹಾಗೆ ಮುಂದೆ ನಾವು ಚಲನಚಿತ್ರ ಏನು ಮಾಡ್ತೀವಿ ಅದರಲ್ಲೂ ಕೂಡ ಅವರಿಗೆಲ್ಲ ಅವಕಾಶ ಕೊಡ್ತೀವಿ.
ಅಂದರೆ ಆಡಿಷನ್ ಮಾಡಿ ನೀವು ತಗೊಳ್ತೀರಾ ಏನದು?
ಕೆಲವೊಂದಷ್ಟು ಆಡಿಷನ್ ಮಾಡ್ತೀವಿ, ಕೆಲವೊಂದಷ್ಟು ನಮ್ಮಲ್ಲೇ ಕೆಲವು ಆರ್ಟಿಸ್ಟ್ಗಳು ಇದ್ದಾರೆ ಆಲ್ರೆಡಿ.
ಓಕೆ.
ಆಡಿಷನ್ ಮಾಡೋ ಸಾಧ್ಯತೆ ಇದೆ ಸರ್.
ಯಾಕಂದರೆ ಮಲೆನಾಡಿನ ಹೆಚ್ಚಿನ ಪ್ರತಿಭೆಗಳಿದ್ದಾರೆ, ಆದರೆ ಅವ್ರಿಗೆ ಗೊತ್ತಿರಲ್ಲ ಇಲ್ಲಿ ಸಿನಿಮಾದು.
ಖಂಡಿತ ಖಂಡಿತ
ಆ ಸಂದರ್ಭದಲ್ಲಿ ನೀವು ಹೇಳಿದ್ರೆ ಅವರಿಗೂ ಕೂಡ ಅನುಕೂಲ ಆಗುವ ಅನ್ನೋ ನಿಟ್ಟಿನಲ್ಲಿ.
ಖಂಡಿತ ಸರ್. ಅಂದರೆ ನಾವು ಏನಂತ ಹೇಳಿದರೆ ಫಸ್ಟು ನಮ್ಮ ಸ್ಟೋರಿ ಆದಮೇಲೆ ಪಾತ್ರವರ್ಗಗಳನ್ನು ನಾವೊಂದು ಫೈನಲ್ ಮಾಡಿಬಿಟ್ಟು ಎಷ್ಟು ಪಾತ್ರಗಳು ನಮ್ಗೆ ಎಕ್ಸ್ಟ್ರಾ ಬೇಕಾಗುತ್ತೆ ನೋಡ್ಕೊಂಬಿಟ್ಟು ಆಮೇಲೆ ನಾವು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಒಂದು ಸುದ್ದಿ ಮಾಡಿಬಿಟ್ಟು ಒಂದು ಕಡೆ ಆಡಿಷನ್ ಮಾಡಿ ಯಾರು ಪಾತ್ರಕ್ಕೆ ಸೂಕ್ತ ಆಗ್ತಾರೆ. ಒಂದು ವೇಳೆ ನಮಗೆ ಯಾರೋ ಕಲಾವಿದರು ಒಳ್ಳೆ ಅವರಿಗೊಂದು ಅವ್ರ ಹತ್ರ ಏನೋ ಟ್ಯಾಲೆಂಟ್ ಇದೆ, ಬಟ್ ಈ ಸಿನಿಮಾದಲ್ಲಿ ಏನೋ ಅವರಿಗೊಂದು ಅವಕಾಶ ಕೊಡಲಿಕ್ಕಾಗಿಲ್ಲ, ನೆಕ್ಸ್ಟು ನಮ್ಮ ಡ್ರಾಮಾಗಳು ಇರ್ಬೋದು ಅಥವಾ ನೆಕ್ಸ್ಟ್ ಚಲನಚಿತ್ರಗಳಿರ್ಬೋದು, ಮುಂದೆ ಕೂಡ ಅವರನ್ನು ನಾವು ಅವಕಾಶಗಳು ಕೊಡ್ಬೋದು. ಆ ಥರ ಒಂದು ಆಡಿಷನ್ ಮಾಡ್ತೀವಿ.
ದಿನೇಶ್ ಅವರೇ, ಈಗ ಏನೇ ಸಾಧನೆ ಮಾಡ್ಬೋದು, ಹೊಸ ಹೊಸ ಯೋಜನೆಗಳನ್ನ ಮಾಡ್ಬೋದು, ಕಾರ್ಯಕ್ರಮಗಳನ್ನ ಮಾಡ್ಬೋದು, ಸಿನಿಮಾ ಆಗಿರ್ಬೋದು, ನಾಟಕ ಏನೇ ಮಾಡಿದ್ರು ಕೂಡ ನಿಮಗೆ ಕುಟುಂಬವೂ ಕೂಡ ಅಷ್ಟೇ ಪ್ರಮುಖವಾದಂಥದ್ದು. ನಿಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಕೂಡ ಸಪೋರ್ಟ್ ಆಗಿರುತ್ತೆ. ಹಾಗೆ ದಿನೇಶ್ ಅವರ ಕುಟುಂಬ ನಿಮ್ಮ ಯಾವುದೇ ಒಂದು ಯೋಜನೆಗಳಿಗೆ ಹೇಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ?
ಖಂಡಿತ ಕುಟುಂಬದ ಸಪೋರ್ಟ್ ಇಲ್ಲ ಅಂದರೆ ನಾವಿಷ್ಟೆಲ್ಲ ಕೆಲಸ ಮಾಡೋಕ್ಕೆ ಖಂಡಿತ ಸಾಧ್ಯ ಇರಲಿಲ್ಲ. ನನ್ನ ಪತ್ನಿ ಅನುಪಮ ನನ್ನೆಲ್ಲ ಚಟುವಟಿಕೆಗೆ ಬೆನ್ನೆಲುಬಾಗಿ ನಿಂತಿದ್ದಾಳೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾಳೆ. ಯಾಕೆಂತೇಳಿದರೆ ಈ ಕಲಾವಿದರು ಅಂದರೆ ಗೊತ್ತಿರುತ್ತೆ ಅವ್ರು ಯಾವ ಟೈಮಲ್ಲಿ ಬರ್ತಾರೆ, ಎಲ್ಲಿ ಹೋಗ್ತಾರೆ, ಏನೂ ಹೇಳೋಕ್ಕಾಗಲ್ಲ. ರಾತ್ರಿ ಎಷ್ಟೊತ್ತಿಗೋ ಮನೆಗೆ ಬರ್ಬೋದು, ಎಷ್ಟೊತ್ತಿಗೆ ಹೋಗ್ಬೋದು, ಎಲ್ಲ ತಾಳ್ಮೆಯಿಂದ ನಿಭಾಯಿಸ್ಕೊಂಡು ನಮಗೇನು ಬೇಕು ಸಹಕಾರ ಇರ್ಬೋದು, ನಮ್ಮ ಕಲಾವಿದರಿಗೆಲ್ಲ ಊಟೋಪಚಾರ ಇರ್ಬೋದು, ಈ ರೀತಿಯ ಆಮೇಲೆ ಕಾಸ್ಟ್ಯೂಮ್ ಕೆಲಸಗಳಿರ್ಬೋದು, ಡ್ರಾಮಾಕ್ಕೆ ಸಂಬಂಧಪಟ್ಟಂತೆ ಮೇಕಪ್ಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆ ರೀತಿಯ ಸಹಕಾರವನ್ನು ನಮಗೆ ನೀಡ್ತಾ ಇದ್ದಾಳೆ. ಅವಳು ಕೂಡ ಕಲಾವಿದೇನೆ, ಸಲ ಹಾಡನ್ನು ಕೂಡ ಅವಳು ಹೇಳ್ತಾ ಇದ್ದಾಳೆ. ಹಾಗೆ ಎರಡು ಜನ ಮಕ್ಕಳು ನನಗೆ, ಅನುಷಾ ಮತ್ತು ಅಪರ್ಣ ಅಂತ ಇಬ್ಬರು ಕೂಡ ನಮ್ಮ ನಾಟಕಗಳಲ್ಲಿ ಪಾತ್ರಗಳನ್ನು ಕೂಡ ಮಾಡಿದ್ದಾರೆ, ಹಾಗೆ ನೃತ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೊಂದು ನನಗೆ ತುಂಬ ಸಂತೋಷದ ವಿಚಾರ.
ನಿಮ್ಮ ಮಗಳು ಇತ್ತೀಚೆಗೆ ನಡೆದಂಥ ಒಂದು ಕ್ರೀಡಾಕೂಟದಲ್ಲಿ ರಾಷ್ಟ್ರವನ್ನು ಕೂಡ ಪ್ರತಿನಿಧಿಸಿದ್ರು, ಅದರ ಬಗ್ಗೆ ಹೇಗೆ ಅನ್ಸುತ್ತೆ ನಿಮಗೆ?
ತುಂಬ ಖುಷಿ ಆಗ್ತದೆ ಸರ್. ಭಾರತ ತಂಡವನ್ನು ನನ್ನ ಮಗಳು ಪ್ರತಿನಿಧಿಸ್ತಾರೆ ಅಂದರೆ ನನಗೊಂದು ಹೆಮ್ಮೆ ಅಲ್ವಾ, ಖಂಡಿತ ನನಗೆ ಹೆಮ್ಮೆ ಇದೆ. ಹಾಗೆ ಅವಳು ಉತ್ತಮ ಸ್ಪೋರ್ಟ್ಸ್ ಮೆನ್ ಕೂಡ, ಥ್ರೋಬಾಲಲ್ಲಿ ನೇಪಾಳ ವಿರುದ್ಧ ಇಂಡಿಯನ್ ಟೀಮ್ ಸೆಲೆಕ್ಟ್ ಮಾಡಿ ವಿನ್ ಆಗಿ ಬಂದಿದ್ದಾರೆ. ಹಾಗೆ ಈಗ ಮೈಸೂರಲ್ಲಿ ಡಿಗ್ರಿ ಓದ್ತಾ ಇದ್ದಾಳೆ. ಮೈಸೂರು ಯೂನಿವರ್ಸಿಟಿಯಿಂದ ಈಗ ತಿರುಪತಿಗೆ ಹೋಗ್ಬಿಟ್ಟು ವಾಲಿಬಾಲಲ್ಲಿ ದಕ್ಷಿಣ ಭಾರತ ತಂಡಗಳ ಜೊತೆ ಆಡ್ತಾ ಇದ್ದಾರೆ ಈಗ. ಅದೊಂದು ರೀತಿ ನನಗೆ ಖುಷಿ ಇದೆ. ಜೊತೆಗೆ ಒಳ್ಳೆ ನೃತ್ಯಗಾರ್ತಿ, ಹಾಗೆ ನಾಟಕಗಳು, ಆ್ಯಕ್ಟಿಂಗ್ ಎಲ್ಲದರಲ್ಲಿದ್ದಾರೆ. ದೊಡ್ಡ ಮಗಳಾಗ್ಬೋದು, ಚಿಕ್ಕ ಮಗಳಾಗ್ಬೋದು, ಅದೊಂದು ರೀತಿ ಹೆಮ್ಮೆ ನನಗೆ.
ದಿನೇಶ್ ಅವರೇ, ಒಂದು ಸಿನಿಮಾ ಅಂತ ಬಂದಾಗ ಆ ಸಿನಿಮಾದಲ್ಲಿ ಪ್ರಮುಖವಾಗಿ ಇರುವಂಥದ್ದು ಒಂದು ಟೆಕ್ನಿಕಲ್ ಹಾಗೆ ಇನ್ನೊಂದು ಲೊಕೇಶನ್, ಇವೆರಡು ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗೆ ನೀವು ಮಾಡ್ತಿರುವಂಥ ಸಿನಿಮಾದ ಲೊಕೇಶನ್ ಆಗಿರ್ಬೋದು ಅಥವಾ ಒಂದು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಯಾವ ರೀತಿಯಾಗಿರುತ್ತೆ?
ನಾವು ಮಾಡ್ತಿರೋ ಸಿನಿಮಾದಲ್ಲಿ ನಮ್ಮಲ್ಲೇ ತುಂಬ ಒಳ್ಳೊಳ್ಳೆ ಲೊಕೇಶನ್ಗಳಿದ್ದಾವೆ. ಮಲೆನಾಡು ಸ್ವರ್ಗ, ಮಲೆನಾಡಿನ ಲೊಕೇಶನ್ಗಳೇ ಸ್ವರ್ಗ. ಹಾಗಾಗಿ ಒಂದು 80% ನಮ್ಮ ಸಿನಿಮಾ ಮಲೆನಾಡು ಸುತ್ತಮುತ್ತಲಲ್ಲೇ ನಡೆಯುತ್ತೆ. ಆ ನಂತರದಲ್ಲಿ ಸ್ವಲ್ಪ ಹೊರಗಡೆನೂ ಕೂಡ ನಡೆಯುತ್ತಿದೆ. ಹಾಗೆ ಟೆಕ್ನಿಕಲಿ ನಾವೆಲ್ಲೂ ರಾಜಿ ಆಗ್ತಿಲ್ಲ. ನಮಗೆ ಕ್ವಾಲಿಟಿ ಚೆನ್ನಾಗಿ ಬರಬೇಕು. ಯಾವ ಕ್ಯಾಮ್ರಾ ಯೂಸ್ ಮಾಡಬೇಕು ಸಿನಿಮಾಗೆ ಸಂಬಂಧಪಟ್ಟಂತೆ, ಅದು ಎಷ್ಟೇ ಇದಾದರೂ ಕೂಡ ಅದನ್ನು ಉಪಯೋಗಿಸ್ತೀವಿ. ಹಾಗೆ ಕ್ಯಾಮ್ರಾ ವರ್ಕ್ ಕೂಡ ಒಳ್ಳೆ ನುರಿತ ಒಂದು ಕ್ಯಾಮ್ರಾ ಕೆಲಸ ಮಾಡೋರನ್ನೇ ತಗೊಳ್ತಾ ಇದ್ದೀವಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಾವು ಇದರಲ್ಲಿ ಯಾವುದೇ ರೀತಿ ರಾಜಿ ಆಗ್ತಿಲ್ಲ.
ದಿನೇಶ್ ಅವರೇ, ನಿಮ್ಮ ಚಂದ್ರಗಿರಿ ಕಲಾ ಪ್ರತಿಷ್ಠಾನದಿಂದ ಆ ಸಾಧಕರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀರಾ. ಜೊತೆಗೆ ಏನು ನಿಮ್ಮ ಒಂದು ನಾಟಕದಲ್ಲಿ ಬೇರೆ ಬೇರೆ ಕಲಾವಿದರು ಕೂಡ ಅಭಿನಯಿಸಿದ್ದಾರೆ. ಈ ಕಲಾವಿದರ ಬಗ್ಗೆ ಆಗಿರ್ಬೋದು, ಈ ಗೌರವ ಸಮರ್ಪಣೆ ಮಾಡಿದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ನಮ್ಮ ಚಂದ್ರಗಿರಿ ಕಲಾ ಪ್ರತಿಷ್ಠಾನದಿಂದ ಸಿನಿಮಾ ಕಲಾವಿದರನ್ನು ನಾವು ಗುರುತಿಸಿದ್ದೀವಿ. ಅಂದರೆ ಈ ಭಾಗದ ಕಲಾವಿದರನ್ನು ಪ್ರಪ್ರಥಮ ಗುರುತಿಸಿಬಿಟ್ಟು ಆಮೇಲೆ ಬೇರೆ ಕಲಾವಿದರನ್ನು ಗುರುತಿಸಬೇಕು ಅಂತ ನಮ್ಮ ಯೋಚನೆ. ಮೊದಲಿಗೆ ನಾವು ಗುರುತಿಸಿರುವಂಥದ್ದು ಹೊರನಾಡಿನ ಜಿ ರಾಜಗೋಪಾಲ್ ಜೋಶಿಯವರು, ಹಾಗೆ ಸ್ಥಳೀಯರು ಕಟ್ಟಿನಮನೆ ಗೋಪಾಲೇಗೌಡರು ಅಂತ ನಾಟಕ ಕಲಾವಿದರಿದ್ದರು, ಅವರನ್ನು ಗುರುತಿಸಿದ್ವಿ. ಆನಂತರ ಶಂಕನಾದ ಅರವಿಂದ್ ಅವ್ರನ್ನ ಗುರುತಿಸಿದ್ವಿ, ಹಾಗೆ ಶೃಂಗೇರಿ ರಾಮಣ್ಣ ಅವ್ರನ್ನ ಗುರುತಿಸಿದ್ವಿ. ಈ ರೀತಿ ಕಲಾವಿದರನ್ನು ನಾವು ಕರೆದು ಒಂದು ಗೌರವ ಸಮರ್ಪಣೆಯನ್ನು ನಮ್ಮ ಚಂದ್ರಗಿರಿ ಪ್ರತಿಷ್ಠಾನದ ವತಿಯಿಂದ ಮಾಡ್ತಾ ಇದ್ದೇವೆ. ನಮ್ಮೂರಿನ ಇನ್ನೊಬ್ಬರು ಕಲಾವಿದರು ಅಭಿಷೇಕ್ ಹೆಬ್ಬಾರ್ ಅಂತ ಸುಮಾರು ಚಲನಚಿತ್ರಗಳಲ್ಲಿ, ಕಿರುತೆರೆ ಧಾರಾವಾಹಿಗಳಲ್ಲಿ ನಿರ್ಮಿಸಿದ್ದಾರೆ, ನಟಿಸಿದ್ದಾರೆ, ಅವ್ರನ್ನ ಕೂಡ ನಾವು ಗುರುತಿಸಿದ್ವಿ.
ದಿನೇಶ್ ಅವರೇ, ಈಗ ಒಂದ್ ಕಡೆ ಚಂದ್ರಗಿರಿ ಕಲಾ ಪ್ರತಿಷ್ಠಾನ, ಇನ್ನೊಂದೆಡೆ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್, ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಒಂದು ಸಿನಿಮಾ ಕೂಡ ಪ್ರಾರಂಭ ಆಗ್ತಿದೆ. ಇಷ್ಟೆಲ್ಲದರ ನಡುವೆ ಮುಂದಿನ ದಿನಗಳಲ್ಲಿ ದಿನೇಶ್ ಅವರ ಯೋಜನೆಗಳು ಏನಿದಾವೆ?
ಯೋಜನೆಗಳು ತುಂಬ ಇದೆ ಸರ್. ನಾವು ಸಿನಿಮಾ ಪ್ರೊಡಕ್ಷನ್ನಿಗೆ ಹೋದರೂ ಕೂಡ ನಾಟಕಗಳನ್ನು ಬಿಡೋದಿಲ್ಲ. ನಮ್ಮದು ರಂಗಭೂಮಿ ಮೂಲತಃ ಬಂದಿರುವಂಥದ್ದು. ಎಷ್ಟು ಸಾಧ್ಯನೋ ಅಷ್ಟು ನಾಟಕಗಳನ್ನು ನಾವು ಮಾಡ್ತೀವಿ. ಆನಂತರ ನಮ್ಮ ಪ್ರತಿಷ್ಠಾನದ ವತಿಯಿಂದ ಸಾಮಾಜಿಕ ಚಟುವಟಿಕೆಗಳನ್ನು ಕೂಡ ಸಾಧ್ಯವಾದಷ್ಟು ಮಾಡ್ತೀವಿ. ಮುಖ್ಯವಾಗಿ ನಾವು ಕಲಾವಿದರನ್ನು ಗುರುತಿಸುವಂಥ ಕಾರ್ಯಕ್ರಮಗಳನ್ನು ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದೀವಿ ಸರ್.
ದಿನೇಶ್ ಅವರೇ, ಇದುವರೆಗೂ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಚಂದ್ರಗಿರಿ ಕಲಾ ಪ್ರತಿಷ್ಠಾನ ಆಗಿರ್ಬೋದು, ಹಾಗೆ ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ ಮುಂದಿನ ಯೋಜನೆಗಳು, ಹಾಗೆ ನಿಮ್ಮ ಕುಟುಂಬ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಚಂದ್ರಗಿರಿ ಕಲಾ ಪ್ರತಿಷ್ಠಾನದ ಅಧ್ಯಕ್ಷರು, ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ನ ಮಾಲೀಕರಾದಂತಹ ಚಂದ್ರಗಿರಿ ದಿನೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara. ನಮಸ್ಕಾರ.